ಮೊಟ್ಟ ಮೊದಲಿಗೆ ನಾನು ಆ ದೇವರನ್ನು ಮನದಲ್ಲಿ ನೆನೆಯುತ್ತಾ ನಮ್ಮ ತಂದೆ ತಾಯಿಯನ್ನು ತಂದೆ ತಾಯಿಯ ಒಂದು ಆಶೀರ್ವಾದದ ಬಲದಿಂದ ನನಗೆ ಇವತ್ತು ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರದಲ್ಲಿ ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದಂತ ಒಂದು ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದಂತ ನನ್ನನ್ನು ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು, ವಿಶೇಷವಾಗಿ ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರದ ಎಲ್ಲ ಸಮಾಜದ ಜನ ಇವತ್ತು ನನ್ನನ್ನು ಆಯ್ಕೆ ಮಾಡುವ ಮುಖಾಂತರ ಈ ದೇಶಕ್ಕೆ ಒಂದು ಭಾವೈಕ್ಯತೆಯ ಸಂದೇಶವನ್ನು ಕೊಟ್ಟಿದ್ದಾರೆ ನನ್ನ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮುಖ್ಯವಾಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು, ಎಲ್ಲ ಮುಖಂಡರ ಒಂದು ಆಶೀರ್ವಾದದಿಂದ ಇವತ್ತು ಈ ಜಯ ಆಗಿದೆ. ಅದಕ್ಕೆ ನಾನು ತುಂಬಾ ಎಲ್ಲರೂ ನಾನು ಧನ್ಯವಾದ ಅರ್ಪಿಸಲಿಕ್ಕೆ ಬಯಸ್ತೇನೆ. ಕ್ಷೇತ್ರ ವಿಶೇಷವಾಗಿ ಶಿಕ್ಷಣ, ಆರೋಗ್ಯ, ಉದ್ಯೋಗ, ಇದು ಈ ಮೂರು ಕ್ಷೇತ್ರಗಳಲ್ಲಿ ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರ ಬಹಳಷ್ಟು ಹಿಂದುಳಿದಿದೆ. ಅದನ್ನು ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಜಿಲ್ಲೆಯ ಐದು ಜನ ಶಾಸಕರ ಸಹಕಾರ ತೆಗೆದುಕೊಂಡು, ನಮ್ಮ ಮುಖ್ಯಮಂತ್ರಿಗಳು ಸಹಕಾರ ತೆಗೆದುಕೊಂಡು ಈ ಕ್ಷೇತ್ರವನ್ನು ಅಭಿವೃದ್ಧಿಯನ್ನು ಮಾಡಲಿಕ್ಕೆ.
ಅದು ನಮ್ಮ ಸರ್ಕಾರದ ಪಂಚ ಗ್ಯಾರಂಟಿ. ಆಮೇಲೆ ಈ ಎಲೆಕ್ಷನ್ ಅಲ್ಲಿ ನಮ್ಮ ಎಲ್ಲಾ ಪ್ರಮುಖ ಸರ್ಕಾರದವರು ಬಂದು, ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸತೀಶ್ ಜಾರಕಿಹೊಳಿ ಅವರು, ಎಲ್ಲಾ ಶಾಸಕರು, ಸಚಿವರು ಬಂದು ಇಲ್ಲೆಲ್ಲಾ ಬೇರ್ ಬಿಟ್ಟು ಪ್ರಚಾರ ಮಾಡಿದ್ದಕ್ಕೆ ಇದೆಲ್ಲ ಪ್ರತಿಫಲ ನಮಗೆ ಸಿಕ್ಕಿದೆ.
ಈಗಾಗಲೇ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ರು, ಅರಸನ ಮಗ ಅರಸ ಆಗ್ತಾನ, ಡಾಕ್ಟರ್ ಮಗ ಡಾಕ್ಟರ್ ಆಗ್ತಾನ ಅಂತೇಳಿ. ಆದ್ರೆ ಒಬ್ಬ ಸಾಮಾಜ್ಯ ಸಾಮಾಜಿಕ ಕಾಳಜಿ ಇರತಕ್ಕಂತ ಒಬ್ಬ ಸಾಮಾನ್ಯ ರೈತನ ಮಗನು ಇವತ್ತು ಅರಸ ಆಗ್ಬೋದು ಅಂತ ಹೇಳಿ ನಮ್ಮ ಪೈಲ್ವಾನ್ ಪಠಾಣ್ರ ಅದನ್ನ ಇವತ್ತು ಇಡೀ ರಾಜ್ಯದ ಜನತೆಗೆ ತೋರಿಸ್ಕೊಟ್ರ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಅನಿಸ್ತತೆ ನಮಗೆ.
ಇದು ಸಾಮಾನ್ಯ ಪಕ್ಷದ ಕಾರ್ಯಕರ್ತನ ಗೆಲುವು ಅಂತ ಹೇಳ್ಬೋದು. ಯಾಕಂದ್ರೆ ಒಬ್ಬ ಸಾಮಾನ್ಯ ರೈತನ ಮಗ ಕುಟುಂಬದಿಂದ ಬಂದಿರತಕ್ಕಂಥ ಪಠಾಣ್ ಅವರು ಮಾಡಿದ ಕೆಲಸಗಳು, ಆಮೇಲೆ ಐದು ಗ್ಯಾರಂಟಿಗಳು, ಸರ್ಕಾರದ ಯೋಜನೆಗಳು ಕೆಲಸ ಮಾಡಿದಾವೆ ಅಂತ ಹೇಳಲಿಕ್ಕೆ ಬಯಸ್ತೇವೆ.
ಬೊಮ್ಮಾಯಿ ಅವರು ಸಿಎಂ ಆಗಿ ಇಲ್ಲಿ ಏನ್ ಕೆಲಸ ಮಾಡಿದಾರ ಹೇಗೆ ಅನ್ಸುತ್ತೆ?
ಎಲ್ಲಿ ನೀವ ನೋಡಿದ್ರಲ್ಲ, ಕೆಲಸ ಮಾಡಿದ್ರೆ ಹಿಂಗ್ಯಾಕ್ ಆಗ್ತಿತ್ತು?
ಹ್ಮ್.
ಆ ಕೆಲಸ ಮಾಡ್ಲಿಲ್ದಕ್ಕ ಅಲ್ಲ ಸೋತಿದ್ದು.
ನಾನು ನನ್ನದು ರೊಕ್ಕಿದ್ರೆ ಏನಾದ್ರೂ ಆಕೈತಿ ಅನ್ನುವಂತ ಒಂದು ಮನಸ್ಥಿತಿಯಿಂದ ಒಬ್ಬ ತುಳಿದಂತಕ್ಕಂಥ ಸಾಮಾನ್ಯ ಕಾರ್ಯಕರ್ತ ಶ್ರೀಕಾಂತ್ ದುಡ್ಡಿಗೌಡರಿಗೆ ಟಿಕೆಟ್ ತಪ್ಪಿಸಿ ತನ್ನ ಮಗನ ಕೊಟ್ಟಿದ್ದ ಪ್ರತಿಫಲ ಇದು ಅಂತ ಪ್ರತಿಫಲ ಇದು ಎಲೆಕ್ಷನ್ ಅಂತ ಹೇಳಕ್ ಬಯಸ್ತೇನೆ. ಯಾಕಂತಂದ್ರ ಜನ ನಮ್ಮ ಕ್ಷೇತ್ರದಾಗ ಕುಟುಂಬ ರಾಜಕಾರಣಕ್ಕೆ ಅವಕಾಶ ಕೊಡ್ಲಿಲ್ಲ ಅನ್ನುವಂಥದ್ದು ಒಂದು ಬಹಳ ಖುಷಿಯಾದಂತ ವಿಷಯ ನಮ್ಗೆಲ್ಲರಿಗೂ ಅಂತ ಅನ್ನುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ.
ಇದ್ರು ಅಂತೇಳಿ ಎಲ್ಲರಿಗೂ ಕೂಡ ಗೊತ್ತಿರ್ತದೆ.
ವಿಚಾರ.
ಹಾ
ಸೋತ್ರ ನಂತರ ಅವ್ರು ಏನ್ ಮಾಡಿದ್ರು, ಕ್ಷೇತ್ರದೊಳಗಡೆ ತಮ್ಮದೇ ಆದಂತ ಒಂದು ಛಾಪನ್ನು ಮೂಡಿಸಿದ್ರು. ಯಾವ ರೀತಿ ಎಲ್ಲ ರೀತಿಯಿಂದ ಸಹಿತ ಕಾರ್ಯಕರ್ತರಿಗೆ ಅಥವಾ ಹೋದಂತ ನಮ್ಮ ಕ್ಷೇತ್ರದ ಜನತೆಗೆ ತಮ್ಮ ಕೈಲಾದಂತ ಸಹಾಯ ಸಹಕಾರವನ್ನು ಮಾಡಿದ್ರು.
ಹಾ.
ಅದ್ರ ಜೊತೆಗೆ ಪಕ್ಷ ಸಂಘಟನೆಯಲ್ಲಿ ಮುಂಚೂಣಿ ಒಳಗಡೆ ಇದ್ರು. ಇದು ಅದ್ರ ಅದ್ರ ಜೊತೆಗೆ ಏನಾಯ್ತು, ಈ ಕ್ಷೇತ್ರದೊಳಗಿರ್ತಕ್ಕಂಥ ಎಲ್ಲಾ ಮತದಾರರು ಅನ್ನೋದಕ್ಕಿಂತ ನಮ್ಮ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಅವ್ರನ್ನ ಕೈ ಬಿಡ್ಲಿಲ್ಲ. ಆ ಒಂದು ಹಿನ್ನೆಲೆ ಒಳಗಡೆ ಅವರು ಗೆಲುವನ್ನು ಸಾಧಿಸಿದರು. ಅದ್ರ ಜೊತೆಗೆ ಈ ಒಂದು ಕ್ಷೇತ್ರ ಏನಾಗ್ಬಿಟ್ಟಿತ್ತು ಅಂತಂದ್ರೆ ಕುಟುಂಬ ರಾಜಕೀಯ.